ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜಪುರೋಹಿತನಿಗೆ ಇರಬೇಕಾದ ಲಕ್ಷಣಗಳನ್ನು ಕುರಿತು ಪುರೂರವಸ್ಸಿಗೂ ಕಶ್ಯಪನಿಗೂ ನಡೆದ ಸಂವಾದವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 73ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ತಾತ, ಅರಸನು ಯಾವ ವರ್ಣವುಳ್ಳ ಮತ್ತು ಎಂತಹ ಗುಣವುಳ್ಳ ಬ್ರಾಹ್ಮಣರನ್ನು ಪೌರೋಹಿತ್ಯಕ್ಕೆ ನಿಯಮಿಸಬೇಕು, ಇದನ್ನು ತಿಳಿಸಬೇಕೆಂದು ಕೇಳಲು ಭೀಷ್ಮನು, ಕೆಂಪು, ಬಿಳುಪು ಅಥವಾ ಸುವರ್ಣ ಛಾಯೆಯುಳ್ಳವನು, ವ್ಯಾಧಿಯಿಲ್ಲದೆ ಸುಖದಿಂದ ಇರುವವನು, ಆಶಾ ಕ್ರೋಧಗಳಿಲ್ಲದೆ ಎಲ್ಲ ವಿಷಯಗಳಲ್ಲಿಯೂ ಇಂದ್ರಿಯಗಳನ್ನು ಜಯಿಸಿದವನು, ಸಕಲ ಶಾಸ್ತ್ರಗಳನ್ನು ಕಲಿತ ಜ್ಞಾನಿಯೂ ಆದ ಬ್ರಾಹ್ಮಣನನ್ನೇ ರಾಜನು ಪುರೋಹಿತನನ್ನಾಗಿ ನಿಯಮಿಸಬೇಕು. ಧರ್ಮಜ್ಞನು ಮಂತ್ರವಿದನು ಆದ ಪುರೋಹಿತನು ಯಾವ ಅರಸನಲ್ಲಿರುವನೋ ಅವನಿಗೆ ಧರ್ಮಾರ್ಥ ಕಾಮಗಳೆಲ್ಲ ಸಿದ್ಧಿಸುವವು, ಇದರಲ್ಲಿ ಸಂದೇಹವಿಲ್ಲ. ಈ ವಿಷಯದಲ್ಲಿ ಶುಕ್ರಾಚಾರ್ಯನು ನಿರೂಪಿಸಿರುವ ಒಂದು ಶ್ಲೋಕಾರ್ಥವನ್ನು ತಿಳಿಸುವೆನು, ಕೇಳು. ಪುರೋಹಿತನಿಲ್ಲದ ಅರಸನು ತುಚ್ಛವಾದ ಎಂಜಲಿಗೆ ಸಮಾನನೆನಿಸುವನು. ಪುರೋಹಿತನಿಲ್ಲದಿದ್ದಾಗ ಅರಸನು ರಾಕ್ಷಸರು, ಅಸುರರು, ಪಿಶಾಚಗಳು, ಸರ್ಪಗಳು, ಪಕ್ಷಿವರ್ಗಗಳು, ಶತ್ರುಗಳು ಇವರೆಲ್ಲರಿಂದ ಕೊಲೆಗೀಡಾಗುವನು ಎಂಬುದೇ ಆ ಶ್ಲೋಕಾರ್ಥವು. ಅಥರ್ವ ವೇದವನ್ನು ತಿಳಿದ ಬ್ರಾಹ್ಮಣನೇ ಯಾಗಗಳನ್ನು ಮಾಡುವಾಗಲೂ ರಾಜನಿಗೆ ಬ್ರಹ್ಮತ್ವವನ್ನು ವಹಿಸಬೇಕು. ಅಥರ್ವ ವೇದದಲ್ಲಿ ಹೇಳಿರುವಂತೆ ಎಲ್ಲ ಕರ್ಮಗಳನ್ನು ಅವನಿಂದ ಮಾಡಿಸಬೇಕು. ದುಷ್ಕರ್ಮಗಳ ಗತಿಯನ್ನು, ಮಹೋತ್ಪಾತಗಳನ್ನು, ಇತರರ ದೋಷಗಳನ್ನು, ನಿಷ್ಫಲಗಳೆನಿಸಿದ ಶುಭ ಕಾರ್ಯಗಳನ್ನು, ಅಂತಃಪುರಕ್ಕೆ ಬೇಕಾದ ಸೌಕರ್ಯಗಳನ್ನು ಆಗಾಗ ಪುರೋಹಿತನೇ ರಾಜನಿಗೆ ತಿಳಿಸಬೇಕಾದುದು ಅತ್ಯವಶ್ಯವು. ಅರಸನಿಗೆ ಪ್ರಿಯವಾದ ಗಾನ ನರ್ತನವೇ ಮೊದಲಾದ ಕಾರ್ಯಗಳಲ್ಲಿಯೂ ಬೇಕಾದವುಗಳನ್ನು ಪುರೋಹಿತನೇ ತಿಳಿಸಬೇಕಲ್ಲದೆ ವೈಶ್ವದೇವ ಬಲಿ, ಪರ್ವಕಾಲದಲ್ಲಿ ನಡೆಸಬೇಕಾದ ಶಾಂತಿಗಳು, ತನಗೂ ಅರಸನಿಗೂ ಹಿತವನ್ನು ಪ್ರಿಯವನ್ನು ಉಂಟು ಮಾಡುವ ರುದ್ರದೇವತಾತ್ಮಕವಾದ ಸಹಸ್ರ ಹೋಮಗಳು ಇವುಗಳನ್ನೆಲ್ಲ ರಾಜನಿಂದ ಪುರೋಹಿತನೇ ಮಾಡಿಸಬೇಕು. ರಾಜಸ್ಥಾನದಲ್ಲಿರುವ ಅಧಿಕಾರಿಗಳ ದುಷ್ಪ್ರವರ್ತನೆ, ಮಂತ್ರಿಗಳ ಉದಾಸೀನತೆ, ನ್ಯಾಯಾಧಿಕಾರಿಗಳು ಧರ್ಮವನ್ನು ಬಿಟ್ಟು ಲಂಚಕ್ಕೆ ಕೈ ನೀಡುವುದು, ನಿರಪರಾಧಿಗಳ ದಂಡನೆ, ಅಪರಾಧಿಗಳನ್ನು ದಂಡಿಸದೆ ಬಿಡುವುದು, ಯುದ್ಧ ಪ್ರಸಕ್ತಿ ಇಲ್ಲದೆಯೇ ಹಿಂಸಿಸುವುದು, ದುಷ್ಟ ಸೇವಕರಿಂದ ಪ್ರಜೆಗಳಿಗೆ ಉಂಟಾಗುವ ಕಷ್ಟಗಳು, ಈ 7 ವಿಧದ ಪಾಪಗಳು ಅರಸನನ್ನು ಪುರೋಹಿತನನ್ನು ಸೇರುವವು.
ಅಥರ್ವ ವೇದದ ಧರ್ಮವನ್ನು ತಿಳಿದ ಪುರೋಹಿತನು ಪಕ್ಷ ಸಂಧಿಗಳಲ್ಲಿ ರಾಜನ ಹಿತಕ್ಕಾಗಿ ಸಹಸ್ರ ರುದ್ರ ಹೋಮಗಳನ್ನು ಮಹಾಶಾಂತಿಯನ್ನು ಮಾಡಿಸಿ ಧೃತ ಕಂಬಳವೆಂಬ ಕರ್ಮದಿಂದ ಈ 7 ಬಗೆಯ ಪಾಪಗಳನ್ನು ನೀಗಿಸಬೇಕು. ಈ 7 ವಿಧವಾದ ದೋಷದಿಂದ ಬಿಡುಗಡೆ ಹೊಂದಿ ಪ್ರಜಾಪಾಲನೆಯಲ್ಲಿ ಆಸಕ್ತನಾದ ಅರಸನು ತನ್ನ ಮಂತ್ರಿಗಳೊಡನೆಯೂ ಪುರೋಹಿತರೊಡನೆಯೂ ಉತ್ತಮ ಲೋಕವನ್ನು ಸೇರುವನು. ಇದೇ ಪೌರೋಹಿತ್ಯ ವಿಷಯವಾಗಿ ದೇವಗುರುವಾದ ಬೃಹಸ್ಪತಿಯು ಇಂದ್ರನಿಗೆ ಉಪದೇಶಿಸಿದ ಹಿತಕರವಾದ ಶ್ಲೋಕಾರ್ಥವನ್ನು ಕೇಳು. ಅರಸನು ತನ್ನ ಕಷ್ಟಗಳನ್ನು ಪಾಪಗಳನ್ನು ನೀಗಿಸಿಕೊಳ್ಳಲು ನಡೆಸಬೇಕಾದ ಕಾರ್ಯಗಳು ಶಾಂತಿಕಗಳೆನಿಸುವವು. ತನಗೂ ತನ್ನ ರಾಜ್ಯಕ್ಕೂ ಕ್ಷೇಮ ಲಾಭಗಳನ್ನುಂಟು ಮಾಡುವ ಕರ್ಮಗಳು ಪೌಷ್ಟಿಗಳು. ಶತ್ರು ನಿಗ್ರಹಕ್ಕೆ ಅನುಸರಿಸಬೇಕಾದ ಕರ್ಮಗಳು ಅಭಿಸಾರಾದಿಗಳು. ಈ ಮೂರು ಕರ್ಮಗಳಿಗೂ ವಿಧಿಗಳು ಋಗ್ಯಜುಸ್ಸಾಮ ವೇದಗಳಲ್ಲಿ ನಿರೂಪಿಸಿಲ್ಲವಾದುದರಿಂದ ಯಾಗಾದಿಗಳ ಅಭಿವೃದ್ಧಿಯಲ್ಲಿಯೇ ಕಣ್ಣುಳ್ಳವನು ಮಹಾಜ್ಞಾನಿಯು ಬ್ರಹ್ಮಜ್ಞನೂ ಆದ ಯಾಜ್ಞವಲ್ಕ್ಯನೇ ದೇವದೇವನಾದ ಬ್ರಹ್ಮದೇವನ ಅಭಿಪ್ರಾಯಕ್ಕೆ ಅನುಸಾರವಾಗಿ ಈ ಮೂರು ವೇದಗಳನ್ನು ಶಪಿಸಿರುವನು. ಆದುದರಿಂದ ಋಗ್ವೇದ, ಸಾಮವೇದ, ಯಜುರ್ವೇದಗಳನ್ನು ಕಲಿತ ಬ್ರಾಹ್ಮಣರನ್ನು ಮಾತ್ರವೇ ಅರಸನು ಪೌರೋಹಿತ್ಯಕ್ಕೆ ನಿಯಮಿಸಬಾರದು. ಋಗ್ವೇದಿಯು ಪುರೋಹಿತನಾಗುವುದರಿಂದ ರಾಜ್ಯಕ್ಕೆ ನಾಶವುಂಟು. ಸಾಮವೇದಿಯಿಂದ ಅರಸನಿಗೇ ನಾಶವುಂಟಾಗುವುದಲ್ಲದೆ ಯಜುರ್ವೇದಿಯು ಪೌರೋಹಿತ್ಯದಿಂದ ಸೇನಾದಿಗಳೆಲ್ಲ ನಾಶ ಹೊಂದುವವೆಂದು ತಿಳಿಯಬೇಕು. ಬ್ರಾಹ್ಮಣರಲ್ಲದ ಇತರ ವರ್ಣಗಳಲ್ಲಿ ಶುಕ್ಲ ಯಜುರ್ವೇದದೊಳಗಿನ ಮಂತ್ರಗಳನ್ನು ಯಾವಾಗಲೂ ಶಾಂತಿಕ ಪೌಷ್ಟಿಕವೆಂಬ ಕರ್ಮಗಳಲ್ಲಿ ನಿಯಮಿಸಕೂಡದು. ಬ್ರಹ್ಮ ಕ್ಷತ್ರಿಯರಿಬ್ಬರು 4 ವೇದಗಳನ್ನು ಕಲಿಯುವುದು ಶಾಸ್ತ್ರ ವಿರುದ್ಧವಲ್ಲದೆಂದು ಬ್ರಾಹ್ಮಣರಿಂದಲೇ ಹೇಳಲ್ಪಟ್ಟಿರುವುದಾದರೂ ಈ ವೇದಗಳನ್ನು ಕಲಿತ ಬ್ರಾಹ್ಮಣನೊಬ್ಬನಲ್ಲದೆ ಇತರರು ಪೌರೋಹಿತ್ಯಕ್ಕೆ ಅರ್ಹರಲ್ಲ. ಜಾತಿ ಮಾತ್ರದಿಂದ ಕ್ಷತ್ರಿಯನಾಗುವುದಿಲ್ಲ. ಜನರ ಕಷ್ಟವನ್ನು ತಪ್ಪಿಸಿ ರಕ್ಷಣೆ ಮಾಡುವವನು ಚತುರ್ವರ್ಣಗಳಿಂದ ಹೊರಗಾಗಿದ್ದರೂ ಅವನೇ ಕ್ಷತ್ರಿಯನೆನಿಸುವನು. ಅಥರ್ವ ವೇದವನ್ನು ಅನುಸರಿಸಿ ಮಾಡುವ ಮಂತ್ರ ಕರ್ಮಗಳೆಲ್ಲವೂ ಪುರೋಹಿತನಿಗೆ ಸೇರಿದುದೆಂದು ವಿಧಿಸಲ್ಪಟ್ಟಿದೆ. ತ್ರೇತಾಗ್ನಿ ಗ್ರಹ್ಯಾಗ್ನಿಗಳಿಂದ ಮಾಡಲ್ಪಟ್ಟ ಕರ್ಮಗಳೆಲ್ಲಕ್ಕೂ ಬ್ರಾಹ್ಮಣರೇ ಮೊದಲಾದ ಮೂರು ವರ್ಣದವರೆಗೂ ಸಮವಾಗಿ ವಿಧಿಸಲ್ಪಟ್ಟಿವೆ. ರಾಜಧರ್ಮದಲ್ಲಿ ಇರುವವರ ಹಿತಕ್ಕಾಗಿ ಶಾಂತಿಕ, ಪೌಷ್ಟಿಕ, ಅಭಿಸಾರವೆಂಬ ಮೂರು ಕರ್ಮಗಳನ್ನು ಮಾಡಿಸಬೇಕು. ಅರಸನು ಅಗ್ನಿಹೋತ್ರಾದಿಗಳಿಂದ ನಡೆಸತಕ್ಕ ಯಾಗಗಳು ಸರಿಯಾಗಿ ನಡೆಯದೆ ಕೆಡುವುದಾದರೆ ಆ ಯಾಗಗಳನ್ನು ನಡೆಸತಕ್ಕ ಪುರೋಹಿತರು ತತ್ಪದವಿಯನ್ನು ಹೊಂದಲಾರರು. ಅರಸನಿಗೆ ಪುರೋಹಿತರಾದವರು ಈ ಪಾಪಗಳಿಗೆ ಗುರಿಯಾಗುವವರಾದ್ದರಿಂದ ಪುರೋಹಿತರನ್ನು ಸೇರಿ ಯಾಗಗಳನ್ನು ನಡೆಸುವ ಋತ್ವಿಕ್ಕುಗಳು ನಾಶವನ್ನು ಹೊಂದುವರಲ್ಲದೆ ನರಕ ಭಾಗಿಗಳಾಗುವರು. ಅರಸನಿಂದ ವಿಹಿತ ಕರ್ಮಗಳನ್ನು ನಡೆಸತಕ್ಕ ಪುರೋಹಿತನು ಮುಂದೆ ಹೇಳುವ ಉಕ್ತ ಲಕ್ಷಣಗಳಿಲ್ಲದ ಬ್ರಾಹ್ಮಣನು ಕ್ಷತ್ರಿಯನು, ವೈಶ್ಯನು ಇವರೆಲ್ಲರೂ ಮಹರ್ಷಿಯಾದ ಯಾಜ್ಞವಲ್ಕ್ಯರಿಂದ ಬಹಿಷ್ಕೃತರಾಗಿರುವರು. ಅಥರ್ವ ವೇದವನ್ನು ಬಲ್ಲವನಾಗಿ 6 ವೇದಾಂಗಗಳನ್ನು ಅಭ್ಯಸಿಸಿ ಪೌಷ್ಟಿಕ ಕರ್ಮಗಳ ವಿಧಿಯನ್ನು, 18 ಬಗೆಯ ಶಾಂತಿ ಕರ್ಮಗಳನ್ನು ತಿಳಿದು ಯಾವ ವ್ಯಾಧಿಯೂ ಇಲ್ಲದೆ ಆರೋಗ್ಯವಂತನಾಗಿ ಮೃದು ಭಾಷಿಯಾಗಿ ಇಂದ್ರಿಯಗಳನ್ನು ಅಡಗಿಸಿಟ್ಟ ಬ್ರಾಹ್ಮಣನೇ ಪುರೋಹಿತನಾಗಿರಲು ಯೋಗ್ಯನು. ಕುಷ್ಠ, ಕ್ಷಯ, ಅಪಸ್ಮಾರ, ವಾಯುವ್ಯಾಧಿ ಇವುಗಳು ಉಳ್ಳವರನ್ನು, ಭೂತ ಪ್ರೇತಾದಿಗಳ ಕಾಟವುಳ್ಳವರನ್ನು, ನಿಂದಾಸ್ಪದರನ್ನು ಅರಸನು ಸಮೀಪಕ್ಕೆ ಸೇರಿಸದೆ ಅವರನ್ನು ದೂರದಿಂದಲೇ ವಿಚಾರಿಸಬೇಕು. ವ್ಯಾಧಿಗ್ರಸ್ತರು ಪುರೋಹಿತ ಪದವಿಗೂ ಋತ್ವಿಕ್ ಪದವಿಗೂ ಅರ್ಹರಲ್ಲ. ಮೊದಲು ಬೇರೆ ಯಾರಲ್ಲಿಯೂ ಪೌರೋಹಿತ್ಯ ಮಾಡದವರನ್ನು, ಹಾಗೆ ಮಾಡಿದ್ದವರಲ್ಲಿಯೂ ಯಾರ ಪೌರೋಹಿತ್ಯ ಕಾಲದಲ್ಲಿ ಅವರನ್ನು ಆ ಕೆಲಸಕ್ಕೆ ಇಟ್ಟುಕೊಂಡಿದ್ದ ಯಜಮಾನನಿಗೆ ಮರಣವಾಗಲಿ, ಜಾತಿ ಭ್ರಂಶವಾಗಲಿ, ದೇಶ ಭ್ರಂಶವಾಗಲಿ, ಯುದ್ಧದಲ್ಲಿ ಪರಾಜಯವಾಗಲಿ ಉಂಟಾಗಿರುವುದು ಅಂತಹವರನ್ನು ಪುರೋಹಿತರನ್ನಾಗಿ ನಿಯಮಿಸಬಾರದು. ಶುಭ ನಕ್ಷತ್ರದಲ್ಲಿ ಜನಿಸಿದವನು, ರಾಜನೀತಿಯಲ್ಲಿ ನುರುಗಿದವನು, ರಾಜ್ಯಾಧಿಕಾರದ ಅದೃಷ್ಟವುಳ್ಳವನು ಇಂತಹವರೇ ಪೌರೋಹಿತ್ಯಕ್ಕೆ ಅರ್ಹರೆನಿಸುವರು. ಅಶುಭಗಳಾದ ಶಕುನಗಳ ಮತ್ತು ಉತ್ಪಾತಗಳ ಫಲಾಫಲಗಳನ್ನು, ಶತ್ರುಗಳ ಕ್ಷೀಣತೆಯನ್ನು ತಿಳಿದವನೇ ರಾಜರಿಗೆ ಉತ್ತಮ ಪುರೋಹಿತನೆನಿಸುವನು. ಪುರೋಹಿತನಲ್ಲಿ ಈ ಎಲ್ಲ ಗುಣಗಳಿಲ್ಲದಿದ್ದರೆ ಶುಕ್ಲ ಯಜುರ್ವೇದ, ಕೃಷ್ಣ ಯಜುರ್ವೇದ, ಋಗ್ವೇದ, ಸಾಮವೇದಗಳನ್ನು ಕಲಿತವರು, ನೀತಿಶಾಸ್ತ್ರಜ್ಞರು, ಅಥರ್ವ ವೇದದಲ್ಲಿ ಪಾಂಡಿತ್ಯವುಳ್ಳವರು ಪುರೋಹಿತ ಪದವಿಯನ್ನು ಹೊಂದಬಹುದು. ಕ್ಷತ್ರಿಯ ಧರ್ಮಕ್ಕೆ ವಿರುದ್ಧಗಳು, ಹಿಂಸಾ ಪ್ರದರ್ಶಕಗಳು, ಯಾಗನಿಷ್ಠರಾದ ಬ್ರಾಹ್ಮಣರಿಂದ ಜಪಿಸಲ್ಪಟ್ಟವುಗಳು ಆದ ಮಂತ್ರಗಳನ್ನು ರಾಜನು ಉಚ್ಚರಿಸಬಾರದು. ಇದೇ ಆ ಗಾಥಾರ್ಥವು. ಪ್ರಜೆಗಳ ಗುಣವು ಪುರೋಹಿತರ ಗುಣವು ಒಂದನ್ನೊಂದು ಅನುಸರಿಸುವವು. ಅರಸನು ಸದ್ಗುಣಿಯಾದರೆ ಪ್ರಜೆಗಳು ಸುಖಿಯಾಗುವರು. ಅರಸನು ಪುರೋಹಿತನು ಏಕಭಾವದಿಂದ ಅನ್ಯೋನ್ಯ ವಿಶ್ವಾಸಾರ್ಹರಾಗಿ ತಪಸ್ವಿಗಳಾಗಿ ಧರ್ಮನಿರತರಾಗಿದ್ದಾಗಲೇ ಪ್ರಜೆಗಳು, ದೇವತೆಗಳು, ಪಿತೃಗಳು ತೃಪ್ತರಾಗುವರಲ್ಲದೆ ಅವರ ಸಂತಾನವು ಅಭಿವೃದ್ಧಿ ಹೊಂದುವುದು. ಬ್ರಾಹ್ಮಣ ವರ್ಣದ ಪುರೋಹಿತನು, ಪುತ್ರ ಕುಲದ ಅರಸನು ಒಬ್ಬರಿಗೊಬ್ಬರು ಗೌರವ ಬುದ್ಧಿಯಿಂದ ಇರುವವರಾದರೆ ಪ್ರಜೆಗಳು ಕ್ಷೇಮದಿಂದಿರುವರು. ಅವರಲ್ಲಿಯೇ ಮಾತ್ಸರ್ಯ ಉಂಟಾದರೆ ಪ್ರಜೆಗಳು ಕಷ್ಟಕ್ಕೆ ಗುರಿಯಾಗುವರಲ್ಲದೆ ಕೊನೆಗೆ ನಶಿಸುವುದರಲ್ಲಿಯೂ ಸಂದೇಹವಿಲ್ಲ. ಎಲ್ಲ ಪ್ರಜೆಗಳ ಕ್ಷೇಮಕ್ಕೆ ಬ್ರಾಹ್ಮಣ ಕ್ಷತ್ರಿಯರೇ ಆಧಾರವೆಂದು ಹೇಳುವರು. ಯುಧಿಷ್ಠಿರ, ಈ ವಿಷಯದಲ್ಲಿ ಐಲನಿಗೂ ಅಂದರೆ ಪುರೂರವಸ್ಸಿಗೂ ಕಶ್ಯಪನಿಗೂ ನಡೆದ ಸಂಭಾಷಣೆಯನ್ನು ನೀನು ಅವಶ್ಯವಾಗಿ ತಿಳಿದುಕೊಳ್ಳಬೇಕು. ಕ್ಷತ್ರಿಯನು ಬ್ರಾಹ್ಮಣನನ್ನು ಗೌರವಿಸದೆ ನಿರಾಕರಿಸಿದರೆ ಅಥವಾ ಬ್ರಾಹ್ಮಣನು ಕ್ಷತ್ರಿಯನನ್ನು ನಿರಾಕರಿಸಿದರೆ ಅವರಿಬ್ಬರಲ್ಲಿ ಯಾವ ವರ್ಣ ನಿಸ್ಸಹಾಯಕವಾಗಿ ನಿಲ್ಲಬಲ್ಲದು? ಆಗ ಯಾವುದರ ಬಲವು ಮೇಲಾಗುವುದು ಎಂದು ಐಲನು ಕಶ್ಯಪನನ್ನು ಕೇಳಲು, ಆಗ ಕಶ್ಯಪನು, ಕ್ಷತ್ರಿಯನು ಬ್ರಾಹ್ಮಣನನ್ನು ವಿರೋಧಿಸಿದಾಗ ಅವನ ರಾಜ್ಯವೇ ಒಡೆದು ಹೋಗುವುದು. ಇವರ ನಿರ್ವಿರೋಧದಿಂದ ಕಳ್ಳರ ಹಾವಳಿ ಹೆಚ್ಚುವುದು. ಬ್ರಾಹ್ಮಣ ವಿರೋಧಿಯಾದ ಕ್ಷತ್ರಿಯನನ್ನು ಸಾಧುಗಳು ಮ್ಲೇಚ್ಛ ಜಾತಿಗೆ ಸೇರಿದಂತೆ ಎಣಿಸುವರು. ಇಂತಹ ಕ್ಷತ್ರಿಯನಲ್ಲಿ ವೇದವು ಸಂತತಿಯು ಕ್ಷೀಣಿಸುವುದಲ್ಲದೆ ಇವನ ಗೋವುಗಳು ಕರೆಯುವುದಿಲ್ಲ. ಕ್ಷತ್ರಿಯ ಪುತ್ರರು ವೇದಾಧ್ಯಯನವಿಲ್ಲದೆ ಕೆಡುವರು. ಇಂತಹ ಕ್ಷತ್ರಿಯರು ಯುದ್ಧದಲ್ಲಿ ಜಯಶೀಲರಾಗುವುದಿಲ್ಲ. ಬ್ರಾಹ್ಮಣನನ್ನು ನಿಂದಿಸುವ ಕ್ಷತ್ರಿಯನ ಮನೆಯಲ್ಲಿ ಐಶ್ವರ್ಯವು ನೆಲೆ ನಿಲ್ಲುವುದಿಲ್ಲ. ಆ ರಾಜ್ಯದಲ್ಲಿ ಇರುವವರು ಅಧ್ಯಯನ ಯಾಗಾದಿ ಸತ್ಕರ್ಮಗಳನ್ನು ನಡೆಸರು. ಎಲ್ಲರೂ ಕಳ್ಳರಾಗುವರಲ್ಲದೆ ವರ್ಣ ಸಾಂಕರ್ಯವು ಹೆಚ್ಚುವುದು. ಕ್ಷತ್ರಿಯರು ಬ್ರಾಹ್ಮಣರ ಅಭಿವೃದ್ಧಿಗೆ ಕಾರಣವಾಗಿಯೂ ಬ್ರಾಹ್ಮಣರು ಕ್ಷತ್ರಿಯರ ಮೇಲ್ಮೆಗೆ ಕಾರಣವಾಗಿಯೂ ಇರುವುದರಿಂದ ಈ ಎರಡು ವರ್ಣಗಳು ರಾಜ್ಯಾಧಿಕಾರದಲ್ಲಿ ಒಂದನ್ನೊಂದು ಅನುಸರಿಸಬೇಕು. ಈ ಎರಡು ವರ್ಣಗಳು ಅನುಕೂಲವಾಗಿದ್ದಾಗಲೇ ರಾಜ್ಯವು ಉತ್ತಮ ಸ್ಥಿತಿಯಲ್ಲಿರುವುದು. ಈ ಎರಡು ವರ್ಣಗಳಲ್ಲಿ ಚಿರಪ್ರಾಪ್ತವಾದ ಅನ್ಯೋನ್ಯ ಭಾವವು ಕೆಟ್ಟು ಭೇದ ಬುದ್ಧಿ ಹುಟ್ಟುವುದರಿಂದ ಲೋಕವೇ ಕಲಗಿ ಕೆಟ್ಟು ಹೋಗುವುದು. ಸಮುದ್ರ ಮಧ್ಯದಲ್ಲಿ ದೋಣಿಯು ಒಡೆದಾಗ ಅಲ್ಲಿನ ಪ್ರಯಾಣಿಕರ ಗತಿಯು ಹೇಗೋ ಹಾಗೆ ಲೋಕವೇ ಪಾರಗಾಣದೆ ತತ್ತರಿಸುವುದು. ನಾಲ್ಕು ವರ್ಣವು ಕೆಟ್ಟು ಪ್ರಜಾ ನಷ್ಟವುಂಟಾಗುವುದು. ಬ್ರಾಹ್ಮಣ ವರ್ಣವೆಂಬ ವೃಕ್ಷವನ್ನು ಸರಿಯಾಗಿ ಪೋಷಿಸಿ ಬೆಳೆಸುವುದರಿಂದ ಅದು ಜೇನನ್ನು ಸುವರ್ಣವನ್ನು ಫಲರೂಪವಾಗಿ ಸುರಿಸುವುದು. ಈ ವೃಕ್ಷವನ್ನು ಅಲಕ್ಷ್ಯ ಮಾಡುವುದರಿಂದ ಕಣ್ಣೀರನ್ನು ಪಾಪಗಳನ್ನು ಸುರಿಸುವುದು. ಯಾವ ರಾಜನ ಅಲಕ್ಷ್ಯ ಭಾವದಿಂದ ಬ್ರಾಹ್ಮಣನ ಅಧ್ಯಯನಾದಿಗಳಿಗೆ ಭಂಗ ಉಂಟಾಗಿ ಆ ಬ್ರಾಹ್ಮಣನು ತನಗೆ ರಾಜ ರಕ್ಷಣೆ ಇಲ್ಲವೆಂದು ದೈವವನ್ನೇ ಮರೆ ಹೋಗಬೇಕಾಗುವುದೋ ಆ ದೇಶದಲ್ಲಿ ಮಳೆ ಬೆಳೆಗಳುಂಟಾದರೆ ಅದೊಂದು ಆಶ್ಚರ್ಯವೇ. ಅರಸನ ಅಲಕ್ಷ್ಯತೆಯಿಂದ ದುರ್ಭಿಕ್ಷವು ಭೂತ ಪ್ರೇತಗಳ ಕಾಟವು ಪ್ರಜೆಗಳನ್ನು ಪೀಡಿಸುವವು. ಪಾಪಿಗಳು ಬ್ರಾಹ್ಮಣರನ್ನು ಸ್ತ್ರೀಯರನ್ನು ಕೊಲ್ಲುವರಲ್ಲದೆ ಸಭಾಸ್ಥಾನಗಳಲ್ಲಿಯೂ ತಮ್ಮ ಕ್ರೂರ ಕಾರ್ಯಕ್ಕಾಗಿ ಹೆಮ್ಮೆ ಕೊಚ್ಚಿಕೊಳ್ಳುವರು. ಅವರು ಅರಸನಿಗೆ ಹೆದರುವುದಿಲ್ಲ, ಅರಸನೇ ಅವರಿಗೆ ಭಯಪಡಬೇಕಾಗುವುದು. ಪಾಪಿಗಳ ಅತಿಕ್ರಮದಿಂದ ರಾಜನಲ್ಲಿ ರೌದ್ರಾವೇಶ ಉಂಟಾಗುವುದು. ಪಾಪಿಗಳ ಕ್ರೌರ್ಯವೇ ಅರಸನನ್ನು ಆವರಿಸುವುದು. ಆಗ ಅವನು ಸಾಧುಗಳೆಂದು ಅಸಾಧುಗಳೆಂದು ನೋಡದೆ ಎಲ್ಲರನ್ನೂ ಪೀಡಿಸುವನು. ರುದ್ರನೇ ದೇಶವನ್ನು ಆವರಿಸುವನು ಎಂದನು. ಆಗ ಐಲನು, ಮುನೀಂದ್ರ, ರುದ್ರನು ದೇಶವನ್ನು ಆವರಿಸುವನು ಎಂದರೇನು? ಅವನು ಎಲ್ಲಿಂದ ಹುಟ್ಟುವನು? ಪ್ರಾಣಿಗಳು ಆದೇಶಕ್ಕಾಗಿ ಹೊಡೆದಾಡಿ ಸಾಯುವವು. ಪ್ರಾಣಿಗಳು ಅದೇತಕ್ಕಾಗಿ ಹೊಡೆದಾಡಿ ಸಾಯುವವು. ರಾಜನು ಕ್ರೂರ ಸ್ವಭಾವಿಯಾಗುವುದರ ಕಾರಣವೇನು ಎನ್ನಲು ಕಶ್ಯಪನು, ರಾಜ, ರುದ್ರನು ಆಯಾ ಮನುಷ್ಯರಲ್ಲಿಯೇ ಅಡಗಿರುವನು. ಅವನು ತಾನಿರುವ ದೇಹವನ್ನು ಇತರರನ್ನು ಧ್ವಂಸ ಮಾಡುವನು. ಅವನು ಉತ್ಪಾತ ವಾತದಂತೆ ರೇಗುವನು. ಅವನ ರೂಪವು ಮೇಘದಂತಿರುವುದು. ಆಕಾಶದಲ್ಲಿ ಮೇಘವು ವಾತಾಹತವಾಗಿ ಮಳೆಯನ್ನು ಸುರಿಸುವಂತೆ ಮನಸ್ಸು ಕಾಮ ಕ್ರೋಧಾದಿಗಳಿಂದ ಕಲಗಿ ತನ್ನ ಶರೀರವನ್ನೇ ಹಿಂಸಿಸುವುದಲ್ಲದೆ ಪರರನ್ನು ಪೀಡಿಸುವುದು. ದ್ರೋಹವನ್ನುಂಟು ಮಾಡುವ ಮನಸ್ಸು ವಾಯುವನ್ನು, ಅರಸನು ಮೇಘವನ್ನು ಹೋಲುವನೆಂದು ತಿಳಿಯಬೇಕು ಎಂದನು. ಅದಕ್ಕೆ ಆ ಐಲನು, ಮಹರ್ಷಿ, ವಾತ ವರ್ಷಾದಿಗಳಿಂದಲೂ ಅಷ್ಟೊಂದು ಕೇಡಾದುದನ್ನು ನೋಡಲಿಲ್ಲ. ಹಾಗಿಲ್ಲದೆ ಮನುಷ್ಯರಲ್ಲಿ ಉಂಟಾಗುವ ಕಾಮ ಕ್ರೋಧ ಮಾತ್ಸರ್ಯಗಳಿಂದ ಅಂತಹ ಪ್ರಜಾನಾಶವಾಗುವುದು ಹೇಗೆ ಎನ್ನಲು ಕಶ್ಯಪನು, ಒಂದು ಮನೆಗೆ ಬಿದ್ದ ಬೆಂಕಿಯೇ ಪ್ರಬಲವಾಗಿ ಅದರಿಂದ ಗ್ರಾಮವೇ ಸುಟ್ಟು ಹೋಗುವಂತೆ ಅರಸನಲ್ಲಿರುವ ರುದ್ರಾಂಶವೇ, ಅಂದರೆ ಆತನಲ್ಲಿರುವ ಉನ್ಮಾದವೇ ಪ್ರಾಣಿಗಳಲ್ಲಿ ಅವಿವೇಕವನ್ನು ಹೆಚ್ಚಿಸಿ ಕಾಮ ಕ್ರೋಧಾದಿಗಳಿಗೆ ಉತ್ತೇಜನವನ್ನು ಕೊಡುತ್ತಾ ಪಾಪ ಪುಣ್ಯಗಳೆಂದು ನೋಡದೆ ಎಲ್ಲವನ್ನೂ ನಾಶಗೊಳಿಸುವುದು ಎಂದನು. ಆಗ ಐಲನು, ಪಾಪಾತ್ಮರು ಪಾಪಕಾರ್ಯಗಳನ್ನು ನಡೆಸುವಾಗ ರಾಜದಂಡವು ಆ ಪಾಪಿಗಳನ್ನು ಮಾತ್ರವಲ್ಲದೆ ಪುಣ್ಯಶಾಲಿಗಳನ್ನು ನಿಗ್ರಹಿಸುವುದಾದರೆ ಮನುಷ್ಯನು ಪುಣ್ಯ ಕಾರ್ಯವನ್ನೇಕೆ ಮಾಡಬೇಕು? ಶಾಸ್ತ್ರವಿಧಿಯು ಪಾಪ ಕಾರ್ಯದಲ್ಲಿ ಪ್ರವರ್ತಿಸಬಾರದೆಂಬುದೇಕೆ ಎಂದು ಕೇಳಲು ಕಶ್ಯಪನು, ಒಣಗಿದ ಸೌದೆಯೊಡನೆ ಸೇರಿದ ಹಸಿ ಸೌದೆಯು ಭಸ್ಮವಾಗುವಂತೆ ಪಾಪಿಗಳ ಸಂಬಂಧದಿಂದ ಪುಣ್ಯಶಾಲಿಗಳು ಕೆಟ್ಟು ಹೋಗುವರು. ಆದುದರಿಂದ ಎಂತಹ ಕಷ್ಟಗಳಿದ್ದರೂ ಪಾಪಾತ್ಮರಲ್ಲಿ ಸ್ನೇಹವನ್ನು ಬೆಳೆಸಬಾರದು ಎಂದನು. ಆಗ ಐಲನು, ಮುನೀಂದ್ರ, ಭೂಮಿಯು ದುಷ್ಟರನ್ನು ಶಿಷ್ಟರನ್ನು ಸಮಾನವಾಗಿ ಹೊತ್ತಿರುವುದು. ಸೂರ್ಯನು ಸಾಧುಗಳಿಗೂ ಅಸಾಧುಗಳಿಗೂ ಸಮಾನವಾಗಿ ತನ್ನ ಬೆಳಕನ್ನು ಕೊಡುವನು. ಗಾಳಿಯು ಸಮವಾಗಿ ಅವರಿಗೆ ತಂಪನ್ನುಂಟು ಮಾಡುವುದು. ಹಾಗೆಯೇ ಜಲವು ಸಾಧುಗಳನ್ನು ಅಸಾಧುಗಳನ್ನು ಸಮವಾಗಿ ವಹಿಸುತ್ತಿರುವಾಗ ಈ ಪುಣ್ಯ ಪಾಪಗಳ ಫಲಭೇದವೆಂದರೆ ಏನೆಂಬುದನ್ನು ತಿಳಿಸಬೇಕು ಎಂದು ಕೇಳಲು ಕಶ್ಯಪನು, ರಾಜಕುಮಾರ, ಈ ಭೂಲೋಕದಲ್ಲಿ ಸಾಧುಗಳಿಗೂ ಅಸಾಧುಗಳಿಗೂ ಅಂತಹ ವ್ಯತ್ಯಾಸವು ತೋರದಿದ್ದರೂ ಶರೀರವನ್ನು ನೀಗಿದ ಮೇಲೆ ಸ್ವರ್ಗದಲ್ಲಿ ಪಾಪ ಮಾಡಿದವನಿಗೂ ಪುಣ್ಯಶೀಲನಿಗೂ ವಿಶೇಷ ವ್ಯತ್ಯಾಸವುಂಟು. ಜರ ಮರಣಗಳಿಲ್ಲದೆ ಜೇನು ತುಪ್ಪ ಮುಂತಾದ ಭೋಗ್ಯ ವಸ್ತುಗಳಿಂದ ತುಂಬಿ ಕಷ್ಟ ಲೇಷವೂ ಇಲ್ಲದೆ ಐಶ್ವರ್ಯ ಸಮೃದ್ಧವಾಗಿ ಅಮೃತಕ್ಕೆ ವಾಸಸ್ಥಾನವಾದ ಲೋಕವು ಪುಣ್ಯಾತ್ಮರಿಗಲ್ಲದೆ ಪಾಪಿಗಳಿಗಿಲ್ಲ. ಪಾಪಾತ್ಮನಾದವನು ಯಾವಾಗಲೂ ನರಕ ಭಾಗಿಯಾಗುವನೇ ಹೊರತು ಅವನು ಸ್ವರ್ಗಕ್ಕೆ ಅರ್ಹನಾಗಲಾರನು. ಇಂತಹವನು ಮಹತ್ತಾದ ಕಷ್ಟಕ್ಕೂ ದುಃಖಕ್ಕೂ ಆಸ್ಪದನಾಗಿ ಯಾವಾಗಲೂ ಕಗ್ಗತ್ತಲೆಯಿಂದ ಕೂಡಿದ ನರಕ ಲೋಕವನ್ನು ಹೊಂದುವನು. ಆದುದರಿಂದ ಬ್ರಾಹ್ಮಣನಿಗೂ ಕ್ಷತ್ರಿಯನಿಗೂ ಉಂಟಾಗುವ ವಿರೋಧದಿಂದ ಪ್ರಜೆಗಳು ಸಹಿಸಲಾರದ ಕಷ್ಟಕ್ಕೆ ಈಡಾಗುವರು. ಈ ಕಾರಣದಿಂದಲೇ ಅರಸನು ವಿದ್ಯಾ ಪಾರಂಗತರು ಜ್ಞಾನಿಗಳು ಆದ ಬ್ರಾಹ್ಮಣರನ್ನು ಪುರೋಹಿತರನ್ನಾಗಿ ನಿಯಮಿಸಿಕೊಳ್ಳಬೇಕು. ಇಂತಹ ಪುರೋಹಿತರನ್ನು ಏರ್ಪಡಿಸಿಕೊಂಡ ಮೇಲೆಯೇ ರಾಜನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು, ಧರ್ಮಶಾಸ್ತ್ರವು ವಿಧಿಸಿರುವುದು. ಬ್ರಾಹ್ಮಣನು ಎಲ್ಲರಿಗೂ ಶ್ರೇಷ್ಠ ನೆನೆಸುವನು. ವೇದಾಂತಿಗಳು ಬ್ರಾಹ್ಮಣ ವರ್ಣವೇ ಆದಿಯಲ್ಲಿ ಸೃಷ್ಟಿಸಲ್ಪಟ್ಟುದಾಗಿ ಹೇಳಿರುವರು. ಆದಿಯಲ್ಲಿ ಸೃಷ್ಟವಾದ ಈ ಬ್ರಾಹ್ಮಣ ಜಾತಿಯೇ ಉತ್ತಮವಾದುದು. ಆದುದರಿಂದ ಉತ್ತಮವಾದ ವಿಶೇಷ ವಸ್ತುಗಳನ್ನು ಜ್ಞಾನಿಯಾದ ಬ್ರಾಹ್ಮಣನಿಗೆ ದಾನ ಮಾಡಿ ವಿನಯಪೂರ್ವಕವಾದ ಮರ್ಯಾದೆಗಳಿಂದ ಪೂಜಿಸಬೇಕು. ಅದೇ ರೀತಿ ಪರಾಕ್ರಮಶಾಲಿಯಾದ ಅರಸನನ್ನು ಮರ್ಯಾದೆಯಿಂದ ಪೂಜಿಸಬೇಕಾದುದು ಪ್ರಜೆಗಳ ಕರ್ತವ್ಯವು. ಬ್ರಾಹ್ಮಣನಿಂದ ಕ್ಷತ್ರಿಯನು, ಕ್ಷತ್ರಿಯನಿಂದ ಬ್ರಾಹ್ಮಣನು ಅಭಿವೃದ್ಧಿಯನ್ನು ಹೊಂದಬೇಕಾಗಿದೆ. ಪುರೋಹಿತನು ಎಲ್ಲ ಪ್ರಜೆಗಳಿಗೂ ಅರಸನಿಗೂ ನಿಯಾಮಕ ನೆನೆಸುವನು ಎಂದನು. ಇದು 73ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.